Agni, forever on fire.
Ahinda ಅನ್ನುವಂತಹ ಪದ ಕೇಳಿದ್ರೆ ನೆನಪಾಗೋದು CM Siddaramaiah. CM Siddaramaiah ಅವರಿಗೆ ಇರುವಂತಹ ಅಭಿಮಾನಿಗಳ ಬಳಗ ತುಂಬಾ ದೊಡ್ಡದು. ಈಗ ಮುಡಾ ಪ್ರಕರಣದ ಆರೋಪ, ಅನೇಕ ಆರೋಪಗಳ ನಡುವೆ ಸಿಎಂ ಸಿದ್ದರಾಮಯ್ಯನವರು ಮತ್ತೊಂದು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. CM Siddaramaiah ವಿಪಕ್ಷಗಳ ಬಾಯಿ ಮುಚ್ಚೋದಕ್ಕೆ ಏನಾದರೂ ಮುಂದಾಗ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ CM Siddaramaiah ಅವರ ವಿರುದ್ಧ ಅನೇಕ ಆರೋಪಗಳನ್ನು ಮಾಡಲಾಗ್ತಾ ಇತ್ತು, ಹೋರಾಟಗಳನ್ನು ಕೂಡ ಮಾಡಲಾಗ್ತಾ ಇತ್ತು. ಆದರೂ ಕೂಡ CM Siddaramaiah ಪರವಾಗಿ ಅವರ ಅಭಿಮಾನಿಗಳು, ಹಿಂದುಳಿದ ವರ್ಗಗಳ ಸಂಘಟನೆಗಳು ಒಂದು ಬೃಹತ್ ರ್ಯಾಲಿ ಅಥವಾ ಸಮಾವೇಶಕ್ಕೆ ಮುಂದಾಗಿರಲಿಲ್ಲ. ಈಗ ಶಕ್ತಿ ಪ್ರದರ್ಶನ ಮಾಡೋ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನು ಹೊಡೆಯೋದಕ್ಕೆ CM Siddaramaiah ಅವರು ಏನಾದರೂ ತಯಾರಿ ಮಾಡ್ಕೊಳ್ತಾ ಇದ್ದಾರಾ ಅನ್ನೋ ಅನುಮಾನ ಕಾಡ್ತಾ ಇದೆ. ತಮ್ಮ ವಿರುದ್ಧದ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡೋದಕ್ಕೆ ಈಗ ವೇದಿಕೆ ಏನಾದರೂ ಸಿದ್ಧವಾಗ್ತಾ ಇದೆಯಾ ಅನ್ನೋ ಅನುಮಾನ ಕಾಡ್ತಾ ಇದೆ, ಪ್ರಶ್ನೆ ಎದುರಾಗ್ತಿದೆ. ಅಹಿಂದ ಸಮಾವೇಶದ ಮೂಲಕ ಉತ್ತರ ನೀಡೋದಕ್ಕೆ ವೇದಿಕೆ ಸಿದ್ಧ ಮಾಡಿಕೊಳ್ಳಲಾಗ್ತಾ ಇದೆಯಾ? ಅದರಲ್ಲೂ ಸಿಎಂಗೆ ಸಂಕಷ್ಟಕ್ಕೆ ಈಡು ಮಾಡಿರುವಂತಹ ವಾಲ್ಮೀಕಿ ಮುಡಾ ಹಗರಣ ಆರೋಪಕ್ಕೆ ಸಂಬಂಧಪಟ್ಟಂತೆ ಟಕ್ಕರ್ ಕೊಡೋದಕ್ಕೆ, ಪ್ರತ್ಯುತ್ತರ ಕೊಡೋದಕ್ಕೆ CM Siddaramaiah ಏನಾದರೂ ಮುಂದಾಗ್ತಾ ಇದ್ದಾರಾ? ಏನೇ ಆರೋಪಗಳನ್ನ ಮಾಡಿದರೂ ಕೂಡ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕೆಗಳಿಲ್ಲ, ನೀವೆಷ್ಟೇ ಆರೋಪ ಮಾಡಿದ್ರು, ಎಷ್ಟೇ ಭ್ರಷ್ಟಾಚಾರ ಮತ್ತೊಂದು ಮಗದೊಂದು ಅಂತ ಮಾಡಿದ್ರು ಕೂಡ ಜನ ನನ್ನ ಪರವಾಗಿದ್ದಾರೆ, ಜನರ ಅಲೆ ನನ್ನ ಪರವಾಗಿದೆ, 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ನಾನು ಯಶಸ್ವಿ ಮುಖ್ಯಮಂತ್ರಿ ಅನ್ನುವಂಥದ್ದನ್ನ ಮತ್ತೊಮ್ಮೆ ಸಾರಿ ಹೇಳೋದಕ್ಕೆ CM Siddaramaiah ಏನಾದರೂ ಮುಂದಾಗ್ತಾ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ವಾಲ್ಮೀಕಿ ಮುಡಾ ಹಗರಣ ಆರೋಪ ಇವೆಲ್ಲವೂ ಕೂಡ CM Siddaramaiah ಅವರಿಗೆ ಸಂಕಷ್ಟ ತಂತು. ಇಡಿ, ಲೋಕಾಯುಕ್ತ ಕೂಡ ತನಿಖೆ ಮಾಡ್ತಾ ಇದೆ. ಈ ನಡುವೆ ಅಹಿಂದ ಸಮಾವೇಶ ಕೈಗೊಳ್ಳೋದಕ್ಕೆ ಮುಂದಾಗಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ಸಾಕಷ್ಟು ಆರೋಪಗಳು ಕೇಳಬಂತು CM Siddaramaiah ಅವರ ವಿರುದ್ಧ, ಸರ್ಕಾರದ ವಿರುದ್ಧ. ಇದೆಲ್ಲದರ ಹೊರತಾಗಿಯೂ ಕೂಡ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಜನಪ್ರಿಯ ನಾಯಕ ಯಾರು ಅಂತ ಒಂದು ಪ್ರಶ್ನೆ ಬಂದಾಗ ಸಹಜವಾಗಿ CM Siddaramaiah ಅವರ ಹೆಸರು ಮುಂಚೂಣಿಗೆ ಬರುತ್ತೆ. ಈಗ CM Siddaramaiah ಇದೇ ಒಂದು ಜನಪರ ಅಲೆಯ ಮೂಲಕವಾಗಿ, ಜನಾಭಿಪ್ರಾಯದ ಮೂಲಕ ವಿಪಕ್ಷಗಳ ಟೀಕೆಗಳಿಗೆ ಉತ್ತರ ಕೊಡೋದಕ್ಕೆ ಏನಾದರೂ ಮುಂದಾಗ್ತಾ ಇದ್ದಾರಾ? ಅಹಿಂದ ಸಮಾವೇಶ ಹಮ್ಮಿಕೊಳ್ಳೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಸಿಎಂ Siddaramaiah ನವರು ಶಕ್ತಿ ಪ್ರದರ್ಶನಕ್ಕೆ ಜೊತೆಗೆ ಅವರ ಆಪ್ತರ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಎಂಬ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಸರ್ಕಾರದ ವಿರುದ್ಧ ಹಾಗೂ ಸರ್ಕಾರ ಸಾಕಷ್ಟು ಆರೋಪಗಳನ್ನ ವಿಪಕ್ಷಗಳ ಮಾಡ್ತಾ ಇದೆ. ಹಾಗೆ ವಾಲ್ಮೀಕಿ ಸೇರಿದಂತೆ ಮೂಡ ಹಗರಣವು ಕೂಡ ಸಿಎಂಗೆ ಎದುರು ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈಗಾಗಲೇ ಲೋಕಾಯುಕ್ತದಿಂದ ತನಿಖೆ ನಡೀತಾ ಇದೆ, ಇಡಿ ಕೂಡ ಎಂಟ್ರಿ ಆಗಿದೆ. ವಿಪಕ್ಷಗಳು ಸಿಎಂ Siddaramaiah ನವರ ತಲೆದಂಡಕ್ಕೆ ಆಗ್ರಹ ಮಾಡ್ತಾ ಇದೆ, ಹೋರಾಟಗಳು ಕೂಡ ಹೆಚ್ಚಾಗ್ತಾ ಇದೆ. ಈ ಬೆನ್ನಲ್ಲೇ CM Siddaramaiah ಅವರ ಟೀಮ್ ಮತ್ತೊಂದು ವೇದಿಕೆಯನ್ನ ಸಿದ್ಧಪಡಿಸ್ತಾ ಇದೆ ಶಕ್ತಿ ಪ್ರದರ್ಶನಕ್ಕೆ. ಅದು ಅಹಿಂದ ಬೃಹತ್ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ ಎಂಬ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಅಂದ್ರೆ ಈ ಹಿಂದೆ ಸರ್ಕಾರ ಬಂದ ಬೆನ್ನಲ್ಲೇ ಸಿಎಂ Siddaramaiah ನವರು ಅಧಿಕಾರ ಸ್ವೀಕರಿಸಿದಾಗ್ಲೇ ಅಹಿಂದ ಸಮಾವೇಶ ನಡೆಸ್ತಾರೆ ಎಂಬ ಮಾಹಿತಿಗಳು ಕೂಡ ಚರ್ಚೆ ಆಗ್ತಾ ಇತ್ತು, ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇತ್ತು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಆದ್ರೆ ಈಗ ಟೀಕೆ ಟಿಪ್ಪಣಿಗಳು ಹಾಗೂ ಪಕ್ಷದಲ್ಲೇ ಆಂತರಿಕ ಚರ್ಚೆಗಳು ಸಾಕಷ್ಟು ಹೆಚ್ಚಾದಂತ ಸಂದರ್ಭದಲ್ಲಿ ಅವರ ಆಪ್ತ ವಲಯದಿಂದ, ಆಪ್ತ ವಲಯರು ಹಾಗೂ ಆಪ್ತ ವಲಯ ಟೀಮ್ನಿಂದ ಅಹಿಂದ ಸಮಾವೇಶವನ್ನ ಮಾಡಿ ಅಹಿಂದ ಸಮಾವೇಶದ ವೇದಿಕೆಯ ಮೂಲಕ ಉತ್ತರ ಕೊಡಬೇಕು, ಶಕ್ತಿ ಪ್ರದರ್ಶನ ಮಾಡುವುದರ ಮೂಲಕ ಉತ್ತರ ಕೊಡಬೇಕು ಎಂಬ ನಿರ್ಧಾರಕ್ಕೆ ಬಂದಿದೆ ಎಂಬ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವೆ. ಹಾಗಾಗಿ ಅಹಿಂದ ಡಿಸೆಂಬರ್ ಅಂತ್ಯದೊಳಗೆ ಏನು ಅಹಿಂದ ಸಮಾವೇಶವನ್ನ ಏರ್ಪಾಡು ಮಾಡಿ ಅದರ ಮೂಲಕ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಮುಂದಾಗಿ ಎಲ್ಲಾ ಟೀಕೆಗಳಿಗೂ, ಅಂದ್ರೆ ಒಂದು ಕಡೆ ವಿಪಕ್ಷಗಳ ಟೀಕೆ, ಮತ್ತೊಂದು ಕಡೆ ಪಕ್ಷದಲ್ಲೇ ಏನು ಈಗಾಗಲೇ ಸಾಕಷ್ಟು ಬಾರಿ ಸಿಎಂ ಬದಲಾವಣೆ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಇದು ಹೈಕಮಾಂಡ್ ನಾಯಕರಿಗೂ ಕೂಡ ತಲುಪಿತ್ತು. ಎಐಸಿಸಿ ನಾಯಕರಿಗೂ ಈ ವಿಚಾರ ತಲುಪಿದ ಬಳಿಕ ಸಾಕಷ್ಟು ಸಂದೇಶನ ರವಾನೆ ಮಾಡಿದ್ರು. ಅಂದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಬೇಡ, ಸ್ವಲ್ಪ ಎಲ್ಲರೂ ಕೂಡ ಸೈಲೆಂಟ್ ಆಗಿರ್ಬೇಕು ಎಂಬ ಎಚ್ಚರಿಕೆಯನ್ನ ಎಐಸಿಸಿ ನಾಯಕರು ಕೂಡ ಸಂದೇಶ ರವಾನಿಸಿದ್ರು. ಈ ಬೆನ್ನಲ್ಲೇ ಅಹಿಂದ ಸಮಾವೇಶನ ಮಾಡಿ ತಮ್ಮ ಶಕ್ತಿ ಪ್ರದರ್ಶನ ಮಾಡುವ ಮೂಲಕ ನಾವು ಜನಪರ ಇದ್ದಾರೆ, ಜನರು ಕೂಡ ನಮ್ಮ ಪರ ಇದ್ದಾರೆ ಎಂಬ ಸಂದೇಶವನ್ನ ಸಾರೋದಕ್ಕೆ ಈ ವ್ಯವಸ್ಥೆ ಮಾಡಲಾಗ್ತಾ ಇದೆ ಎಂಬ ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಅಂದ್ರೆ ಡಿಸೆಂಬರ್ನಲ್ಲಿ ತುಮಕೂರು ಅಥವಾ ಮೈಸೂರಿನಲ್ಲಿ ಎರಡು ಕಡೆ ಒಂದು ಸಮಾವೇಶ ನಡೆದಕ್ಕೆ ಸಿದ್ಧತೆ ಮಾಡಲಾಗ್ತಾ ಇದೆ, ತುಮಕೂರು ಅಥವಾ ಮೈಸೂರಿನಲ್ಲಿ. ಜೊತೆಗೆ ಮೈಸೂರು, ಚಾಮರಾಜನಗರ, ಕೊಡಗು, ಮಂಡ್ಯ, ಹಾಸನ್ ಸೇರಿದಂತೆ 6 ಜಿಲ್ಲೆಗಳಲ್ಲಿ ಒಳಗೊಂಡಂತೆ ಶಕ್ತಿ ಪ್ರದರ್ಶನಕ್ಕೆ, ಅಂದ್ರೆ ಅಹಿಂದ ಸಮಾವೇಶನ ಮಾಡೋದ್ರ ಮೂಲಕ ಆಯಾ ಜಿಲ್ಲೆಗಳಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡೋದಕ್ಕೂ ಕೂಡ ಸಿಎಂ ಅಂಡ್ ಟೀಮ್ ರೆಡಿ ಆಗಿರುವಂತದ್ದು. ಅಂದ್ರೆ ಈ ಹಿಂದೆ ಸಾಕಷ್ಟು Siddaramaiah ನವರಿಗೆ ಶಕ್ತಿ ತಂದುಕೊಟ್ಟಿದ್ದ ಅಹಿಂದ ಸಮಾವೇಶ, ವಿಧಾನಸಭಾ ಚುನಾವಣೆ ಆಗೋಕ್ಕೂ ಮೊದಲು ಕೂಡ ಅಹಿಂದ ಸಮಾವೇಶನ ಮಾಡಿದ್ರು. ಈ ಹಿಂದೆ ಕೂಡ ಅಹಿಂದ ಸಮಾವೇಶ, ಅಹಿಂದ ಸಂಘಟನೆಯನ್ನ, ಅಹಿಂದವನ್ನ ಸಂಘಟನೆ ಮಾಡಿ ಸಾಕಷ್ಟು ಒಂದು ಆ ಏಳಿಗೆಯನ್ನ ಪಡೆದಿರುವಂತಹ ಸಿಎಂ Siddaramaiah ನವರು ಹಾಗೂ ಅವರ ಆಪ್ತರು ಮತ್ತೆ ಅಹಿಂದ ಸಮಾವೇಶ, ಬೃಹತ್ ಸಮಾವೇಶವನ್ನು ಮಾಡಿ ತಮ್ಮ ವಿರುದ್ಧ ಏನು ಟೀಕೆ ಟಿಪ್ಪಣಿಗಳು ಕೇಳಿ ಬರ್ತಾ ಇದೆ, ಜೊತೆಗೆ ಪಕ್ಷದ ಆಂತರಿಕ ಚರ್ಚೆಗಳು ಏನಾಗ್ತಾ ಇದೆ, ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ ಈ ಅಹಿಂದ ಸಮಾವೇಶ ಉತ್ತರ ವೇದಿಕೆಯನ್ನ ಸಜ್ಜು ಮಾಡ್ಕೊಳ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
ಓಕೆ,
ಸಂತೋಷ್.
ಧನ್ಯವಾದಗಳು ಎಲ್ ಎನ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.